ಎಲ್ಲರಿಗೂ ಒಂದೇ ದಿನ ಯಾಕೆ, ಅವರಿಗೂ ಪೀಸ್ ಮೀಟ್ ಮಾಡಿ ಕನ್ವಿನೆನ್ಸ್ ಒಂದು ಮಾರ್ಗ ಇದೆಯಲ್ಲ ಅಂತ ಅನ್ನೋರು ಮಾನ್ಯ ನ್ಯಾಯಾಧೀಶರು ಗಮನಕ್ಕೆ ತಂದ್ರು. ಹೀಗಾಗಿನೇ ಮತ್ತೆ ಅನುಮತಿ ಕೊಟ್ಟಿಲ್ಲ, ಮತ್ತೆ ಅನುಮತಿ ಏನಾದ್ರು ನಿರಾಕರಿಸಿದ್ರೆ ಏನಾದ್ರು ಅದನ್ನು ಕೂಡ ಹೇಳಿಲ್ಲ ಅವ್ರು. ಜಿಲ್ಲಾಡಳಿತ ನಾವು ಅನುಮತಿ ನಿರಾಕರಿಸಿನೂ ಇಲ್ಲ, ಇನ್ನೂ ನಾವು ಯೋಚನೆಯಲ್ಲಿ ಇದ್ದೀವಿ ಅಂತ ಹೇಳಿದ್ರು. ಮತ್ತೆ 2 ದಿವಸ ಯೋಚನೆಯಲ್ಲಿ ಇರ್ತೀರಿ, ಅದಕ್ಕೆ ಏನಾದ್ರೂ ಒಂದು ಹಾದಿ ಕಂಡ್ಕೊಳ್ಳಿ ಅಂತ ಹೇಳಿದಾಗ ನಾವು 28ಕ್ಕೆ ಪೀಸ್ ಮೀಟಿಂಗ್ ಮಾಡಿ.
ಇಲ್ಲ ಅಲ್ಲ, ಕೆಲವೊಂದು ಲಾ ಅಂಡ್ ಆರ್ಡರ್ ಇಶ್ಯೂ, ಅದು ಸೆಂಟ್ರಲ್ ಫೋರ್ಸಸ್ ಎಲ್ಲ ಚರ್ಚೆ.
ಅದೇನ್ ಚರ್ಚೆ ಆಗಿಲ್ಲ. ಅದೇ ಅವ್ರು ಹೇಳಿದ್ರು ತುಂಬಾ ಇದಕ್ಕಿದೆ ಆಗಿದೆ ಕೆಲವು ಇದರಲ್ಲಿ ಏನಾದ್ರೂ ಅದಕ್ಕೆ ಹಾದಿ ಇದೆ ಅಲ್ಲ, ಮಾರ್ಗಸೂಚಿ ಮಾಡ್ಕೊಳ್ಳಿ ಅಂತ ಹೇಳಿದ್ರೆ 28ಕ್ಕೆ ಪೀಸ್ ಮೀಟಿಂಗು, 30ನೇ ತಾರೀಕಿಗೆ.
ನೀವು ಅರ್ಜಿ ಸಲ್ಲಿಸಿದ ನಂತರ
ಎರಡನೇ ತಾರೀಕು ಕೊಟ್ಟಿದ್ರಲ್ಲ ಸರ್, ಅದಾದ್ಮೇಲೆ ಮತ್ತೊಂದು ಏನಾದ್ರು ಡೇಟ್ ಅದಕ್ಕೆ ತಾವು ರೆಡಿ ಇದ್ದೀರಾ ಅಂತ?
ಏನು ಡೇಟ್ ಅದ ಪ್ರಸ್ತಾವ ಏನೋ ಬಂದಿಲ್ಲ.
ಅಲ್ಲ ಸರ್, ಏನಾದ್ರು ಕೋರ್ಟ್ ಹೇಳಿದ್ರೆ ಅದು ಮತ್ತೊಂದು ಡೇಟ್ ಏನಾದ್ರು ತಾವು ಮಾಡೋದು?
ಅದು ನೋಡೋಣ, 30ನೇ ತಾರೀಕಿಗೆ ಅವ್ರು ಏನ್ ಹೇಳ್ತಾರೆ ಅದ್ರ ಮೇಲೆ ನಿಶ್ಚಯ ಮಾಡೋಣ.
ಅಲ್ಲ, ನೀವು ನ್ಯಾಯಾಲಯದ ನಿರ್ದೇಶನ ಮೇಲೆ ಅರ್ಜಿಯನ್ನು ಹೊಸದಾಗಿ ಸಲ್ಲಿಸಿದ್ರಿ. ಅದಾದ ನಂತರ ಮತ್ತೆ ಆರು ಅರ್ಜಿಗಳು ಬಂದಿರುವಂತದ್ದು, ಅದರ ಬಗ್ಗೆ ಏನಾದರೂ ವಿಚಾರ?
ಏಳು ಏಳು ಅರ್ಜಿ ನಿಮ್ಮ ಸೇರಿ ಈಗ ಎಂಟು ಅರ್ಜಿ.
ಏಳು ಅರ್ಜಿ ಬಂದಿದೆ ಈಗ.
ಆದ್ರೆ ಇದರಲ್ಲಿ ಮಜಾ ಏನಿದೆ ಅಂದ್ರೆ ಒಂದು ಅರ್ಜಿ ಕೋರ್ಟ್ ನಲ್ಲಿ ಪ್ರೊಡ್ಯೂಸ್ ಆಗಿಲ್ಲ. ಅವ್ರು ಹೇಳ್ತಾರೆ 6-7 ಅರ್ಜಿ ಬಂದಿವೆ ಅಂತಂದು, ಒಂದು ಅರ್ಜಿ ಕೋರ್ಟಿನ ಎದುರೇ ಅವರಿಗೆ ಪ್ರೊಡ್ಯೂಸ್ ಮಾಡ್ಲಿಕ್ಕೆ ಆಗಿಲ್ಲ.